న్యూస్ చాలే స్వగత నాలుగు పూర్ణిమ గయక్వాడ్ ಇಪಿಪಿ ಮಾಡುವುದಿಲ್ಲ ಅನುದಾನ ಲಭ್ಯತೆ ನೋಡಿಕೊಂಡು ಸರ್ಕಾರಿ ಮೆಡಿಕಲ್ ಕಾಲೇಜು ಮಾಡ್ತೇವೆ ಎಂದು ಮುಖ್ಯಮಂತ್ರಿಗಳು ಹೇಳುತ್ತಾರೆ ಇದಾದರೆ ಆಯ್ತಲ್ಲವೇ ರೈಟಿಂಗ್ನಲ್ಲಿ ಕೊಡಬೇಕು ಎಂದರೆ ಅದು ಆಗದ ಮಾತು ಹೋರಾಟಗಾರರ ಬಗ್ಗೆ ಈಗಲೂ ನನಗೆ ಗೌರವವಿದೆ ಆದರೆ ಸ್ವಾಮೀಜಿಗಳು ಕಪಾಳ ಮೋಕ್ಷ ಮಾಡಿದ್ದು ಸರಿಯಲ್ಲ ಯಾರೇ ಇರಲಿ ಕಪಾಳ ಮೋಕ್ಷ ಮಾಡಿದರೆ ಸಿಟ್ಟು ಬರುವುದು ಸ್ವಾಭಾವಿಕ ಎಂದು ಸಚಿವ ಡಾಕ್ಟರ್ ಎಂ ಬಿ ಪಾಟೀಲ್ ಸರ್ಕಾರಿ ಮೆಡಿಕಲ್ ಕಾಲೇಜ್ ಪರವಾಗಿ ತಮ್ಮ ನಿಲುವನ್ನು ಮತ್ತಷ್ಟು ಸ್ಪಷ್ಟಪಡಿಸಿದರು ಸಿಎಂ ರಾಣಿ ಚೆನ್ನಮ್ಮ ಮೂರ್ತಿ ಉದ್ಘಾಟನೆಗೆ ಪಂಚಮಸಾಲಿ ಮುಖಂಡರ ವಿರೋಧ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ್ದು ಅವರು ಉದ್ಘಾಟನೆಗೆ ಯಾವುದೇ ವಿರೋಧ ಗೊಂದಲವಿಲ್ಲ ರಾಣಿ ಚೆನ್ನಮ್ಮ ಮೂರ್ತಿ ಉದ್ಘಾಟನೆಗೆ ಪಂಚಮಸಾಲಿ ಸಮುದಾಯ ವಿರೋಧ ಅನ್ನೋದು ಮುಗಿದು ಹೋದ ಅಧ್ಯಾಯ ಈಗಾಗಲೇ ಪಂಚಮಸಾಲಿ ಜಗದ್ಗುರುಗಳು ಹೇಳಿದ್ದಾರೆ ಪಂಚಮಸಾಲಿ ಟು ಎ ಮೀಸಲಾತಿ ಹೋರಾಟಕ್ಕೂ ಹಾಗೂ ಸಮಾರಂಭಕ್ಕೂ ಸಂಬಂಧವೇ ಇಲ್ಲ ರಾಣಿ ಚೆನ್ನಮ್ಮ ದೇಶದ ಆಸ್ತಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರು ಕನ್ನಡ ನಾಡಿನ ಶ್ರೇಷ್ಠ ಮಹಿಳೆ ಎಂದರು ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಎಲ್ಲರೂ ಕೂಡ ಒಂದೇದು ವೀರಾಣಿ ಕಿತ್ತೂರು ಚೆನ್ನಮ್ಮನವರ ಮೂರ್ತಿ ಅನಾವರಣ ಹಾಗೂ ಕೇಂದ್ರ ಬಸ್ ನಿಲ್ದಾಣಕ್ಕೆ ವೀರಾಣಿ ಕಿತ್ತೂರು ಚೆನ್ನಮ್ಮ ಬಸ್ ನಿಲ್ದಾಣದ ನಾಮಕರಣ ತದನಂತರ ಅದ್ರ ಜೊತೆಗೆ ಅನೇಕ ಕಾರ್ಯಕ್ರಮ ವೆಲೋಡ್ ಮತ್ತು ಇನ್ನಿತರ ಕಾರ್ಯಕ್ರಮಗಳನ್ನ ಕೂಡ ಇವತ್ತೊಂದು ಸಹ ಸರ್ಕಾರಿ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದೀವಿ ಅವೆಲ್ಲವನ್ನು ಕೂಡ ಅಲ್ಲಿ ಉದ್ಘಾಟನೆ ಮಾಡಿ ಬಂದು ಅನುಮೂರ್ತಿಯನ್ನು ಅನುಭವಿಸಿ ವೆಲೋಡ್ರೋಮ್ಗೆ ಹೋಗಿ ಬಂದು ಮುಂದೆ ದರ್ಬಾರ್ ಹೈಸ್ಕೂಲ್ನಲ್ಲಿ ಒಂದು ಬೃಹತ್ ಸಭೆಯನ್ನು ಇವತ್ತು ಮುಖ್ಯಮಂತ್ರಿಗಳು ಉಪಮಂತ್ರಿಗಳು ಸಚಿವರು ಎಲ್ಲರೂ ಶಾಸಕರು ಎಲ್ಲರೂ ಕೂಡಿ ವೀರಾಣಿ ಕಿತ್ತೂರು ಚೆನ್ನಮ್ಮನವರ ಅಭಿಮಾನಿಗಳು ಕೂಡ ಎಲ್ಲರೂ ಕೂಡ ಭಾಗವಹಿಸ್ತಾ ಎಲ್ಲರೂ ಕೂಡ ಅದೊಂದು ಕಾರ್ಯಕ್ರಮವನ್ನು ಒಂದು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ ವೀರಾಣಿ ಕಿತ್ತೂರು ಚೆನ್ನಮ್ಮನವರು ಇವತ್ತ ದೇಶದ ಸರ್ವಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂಥ ಒಬ್ಬ ದಿಟ್ಟ ನಮ್ಮ ಮಹಿಳೆ ನಮ್ಮವರು ಹೀಗಾಗಿ ಅವರ ಒಂದು ಮೂರ್ತಿ ಭಾರತ ದಿವಸದಿಂದ ಕಾರಣ ಅಂತ ಇದೆ ಯಾಕಂದರೆ ಅಲ್ಲಿ ಇಕ್ಕಟ್ಟಿನ ತರಿಸ್ತಿಯಲ್ಲಿ ಸರ್ಕಾರ ಇರೋದ್ರಿಂದ ಅನೇಕ ದಶಕಗಳು ನನಗೆ ಬೇಕಿದ್ದಿತ್ತು ಅಲ್ಲಿ ಅವರಿಗೆ ಬಸ್ ನಿಲ್ದಾಣದಲ್ಲಿ ಒಂದು ಜಾಗವನ್ನು ಕೊಡಿಸಿ ಶಿ ಸಹ ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ ಮತ್ತು ಆ ಬಸ್ ನಿಲ್ದಾಣಕ್ಕೆ ಅವರು ಮೂರ್ತಿ ಸ್ಥಾಪನೆ ಮಾಡಿದ್ಮೇಲೆ ಅವ್ರ ಹೆಸರಿಡೋದು ಯೋಗ್ಯ ಅಂತ ತಿಳ್ಕೊಂಡು ನಾನು ತಂದೂರು ಸಹ ಅದನ್ನು ಅವ್ರ ಹೆಸರನ್ನು ಕೂಡ ನಮ್ಮ ಇವರು ಸಚಿವರಾದಂಥ ದೇವರಿಗೆ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಹೇರನ್ನು ಕೂಡ ನಾವು ತಿಂಡಿ ಸಿಕ್ಕಿದ್ದೀವಿ ವೆಲ್ಲೂ ಡ್ರಾಮ್ನೂ ಸಹ ಭಾಳ ದಿವಸದ ಕನಸು ಅನೇಕ ಕನಸು ವೆಲ್ಲೂ ರಾಮ್ ನಮ್ಮಲ್ಲಿ ವಿಜಯಪುರ ಜಮಖಂಡಿ ಬಾಗಲಕೋಟೆ ನಮ್ಮ ಚಿಕ್ಕೋಡಿ ಈ ಭಾಗದಲ್ಲಿ ಸೈಕ್ಲಿಸ್ಟ್ ಇವತ್ತು ಸಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ತಮ್ಮ ಸಾಧನೆಯನ್ನು ಮಾಡಿದ್ದಾರೆ ಅವ್ರಿಗೆ ಅದು ಅನುಕೂಲ ಆಗೋ ರೀತಿಯಲ್ಲಿ ಅದು ಒಂದು ಉದ್ಘಾಟನೆ ಆಗ್ತದೆ ಇನ್ನೂ ಅನೇಕ ಕಾರ್ಯಕ್ರಮಗಳಿದ್ದಾವೆ ಅವನು ಕೂಡ ದಿವಸ ಮುಖ್ಯಮಂತ್ರಿಗಳು ಕೇಂದ್ರ ಕಾರಾಗ್ರಾಹಕ ಇನ್ನೊಂದು ಸ್ವಲ್ಪ ಕೆಲಸ ಇದೆ ಅದಕ್ಕೆ ಅದನ್ನು ಪ್ರೊಸೆಸ್ ಮಾಡಿದೀವಿ ಒಂದು ಇಂಟೀರಿಯರ್ಸ್ಗೆ ಸ್ವಲ್ಪ ಇದು ಸಿ ಸಿ ಕ್ಯಾಮೆರಾ ಒಂದು ಕೆಲಸ ಇದೆ ಇನ್ನೊಂದು ಹದಿನೈದು ಕೋಟಿ ರೂಪಾಯಿ ಬೇಕಾಗ್ತದೆ ಅದನ್ನು ಕೂಡ ನಾನೇ ಗ್ರಹ ಮಂತ್ರಿ ಇದ್ದಾಗ ಅದನ್ನು ನೂರು ಕೋಟಿ ರೂಪಾಯಿ ತೊಂದರೆ ಕೊಟ್ಟು ಅದನ್ನು ಕಾರ್ಯಾಗ್ರಾಹಕ ನಮ್ಮ ಹಳೆ ಕಾರ್ಯಾಗ್ರಹ ಅದನ್ನು ಮಾಡಿಸಿದೆ ಇನ್ನೊಂದು ಹದಿನೈದು ಕೋಟಿ ಅನುದಾನ ಬೇಕಾಗಿದೆ ಅದನ್ನು ಪ್ರೊಸೆಸ್ ಮಾಡ್ತಾ ಅದನ್ನೊಂದು ಮತ್ತು ಮೈಸೂರು ಸ್ಯಾಂಡಲ್ ಸೋಪ್ ಒಂದು ಅದು ಕೂಡ ಪ್ರಗತಿಯಲ್ಲಿದೆ ಇನ್ನು ಮೂರ್ನಾಲ್ಕು ನೆಕ್ಸ್ಟ್ ಸಮಾಜದ ಅದು ಮುಗಿದ ಎಲ್ಲರೂ ಈಗ ಕೂಡಲ ಸಂಗಮ್ ಸ್ವಾಮಿಗಳು ಈಗಾಗಲಿ ಈಗ ಒಂದು ಸ್ಟೇಟ್ಮೆಂಟ್ ಮಾಡಿದಾರೆ ಎಲ್ಲರೂ ಕೂಡಿ ಅದ್ರಲ್ಲಿ ಯಾವುದೂ ಕೂಡ ಅದು ಅದಕ್ಕೆ ಹೋರಾಟಕ್ಕೆ ಇದಕ್ಕೆ ಸಂಬಂಧ ಇಲ್ಲ ಇವತ್ತು ಅವರ ಟು ಎ ಹೋರಾಟ ಇವತ್ತು ರಾಣಿ ಚಂದ್ರಮ್ನವರು ದೇಶದ ಆಸ್ತಿ ಅದು ಯಾವುದೇ ಒಬ್ಬ ಸಮಾಜದಲ್ಲಿ ಹುಟ್ಟಿರಬಹುದು ಹೆಮ್ಮೆ ಇರಬೇಕು ಅವ್ರ ಸಮಾಜಕ್ಕೆ ನಮ್ಮ ಸಮಾಜದಲ್ಲಿ ಹುಟ್ಟಿದ ಹೆಮ್ಮೆ ಇದೆ ಇವತ್ತು ದಿವಸವರಿಗೆ ಆದರೆ ಈ ವಿಚಾರದಲ್ಲಿ ಒಂದು ಅದು ಅದ್ಯಾವುದೂ ಕೂಡ ಇಲ್ಲಿ ಪ್ರಶ್ನೆ ಬರೋದಲ್ಲ ಯಾಕಂದರೆ ವೀರಾಣಿ ಕಿತ್ತೂರು ಚೆನ್ನಮ್ಮನವರು ದೇಶದ ಆಸ್ತಿ ದೇಶದ ಸ್ವತಂತ್ರ ಸಲ ಹೋರಾಟ ಮಾಡಿದಂಥ ನಮ್ಮ ಕನ್ನಡ ನೆರದಲ್ಲಿ ಜನಿಸಿದಂಥ ಗೊತ್ತು ಒಬ್ಬ ಶ್ರೇಷ್ಠ ಹೋರಾಟಗಾರ್ತಿ ಶ್ರೇಷ್ಠ ಮಹಿಳೆ ಹೀಗಾಗಿ ಅದ್ಯಾವುದೂ ಕೂಡ ಗೊತ್ತಲ್ಲ ಹೌದು ಹೌದೌದು ಅದೆಲ್ಲನೂ ಕೂಡ ಇತಿಹಾಸ ಇದೆ ಅವರು ಕೂಡ ಎಲ್ಲಾನು ಕೂಡ ಮಾಡ್ತಾ ಇದ್ದಾರೆ ಅವ್ರ ಸಮ ಅವತ್ತು ಸಮ ದೇಶ್ ಫ್ಯಾಮಿಲಿನೂ ಕೂಡ ಎಲ್ಲ ಎಲ್ಲರೂ ಕೂಡಿ ಮಾಡ್ತಾರೆ ಯಾವುದೇ ಗೊಂದಲಗಳಿಲ್ಲ ಥ್ಯಾಂಕ್ ಯು ಇತ್ತು ಅದನ್ನ ಸಮಾನ ಮಾಡಿದ್ದಾರೆ ದಿವಸ ಸಹ ಅವರು ಒಬ್ಬ ಹಿಂದುಳಿದ ನಾಯಕರು ಶ್ರೇಷ್ಠ ನಾಯಕರು ದೇವರಾಜರ್ಸವ್ರು ಈ ನಾಡಿಗೆ ಸೇವೆಯನ್ನು ಮಾಡಿದಂಥವ್ರು ನಮ್ಮೆಲ್ಲರ ಹೆಮ್ಮೆಯ ನಾಯಕರು ಅದೇ ರೀತಿ ಸಿದ್ದರಾಮಯ್ಯ ಅವರು ಇವತ್ತು ಇವತ್ತು ಅವ್ರಿಗೆ ಸರಿಸಮಾನವಾಗಿ ನಾಳೆ ಅದನ್ನ ಅವರು ಕೂಡ ಮೀರಿಸ್ತಾರೆ ಅವ್ರದ್ದು ಒಂದು ವ್ಯಕ್ತಿತ್ವ ಇವ್ರದ್ದು ಒಂದು ವ್ಯಕ್ತಿತ್ವ ವಿಭಿನ್ನವಾದಂಥ ವ್ಯಕ್ತಿತ್ವ ಸಿದ್ದರಾಮಯ್ಯನವರು ಕೂಡ ಒಂದು ಸೈದ್ಧಾಂತಿಕ ಹೋರಾಟವನ್ನು ಮಾಡ್ಕೊಂಡು ಬಂದಂಥವ್ರು ಇವತ್ತು ಕೃಷಿಕರಾಗಿ ಜನಿಸಿ ಇವತ್ತು ಭಾಳಷ್ಟು ಹಿಂದುಳಿದ ಅಲ್ಪಸಂಖ್ಯಾತ ದಲಿತರು ಬಡವರ ಬಗ್ಗೆ ಮತ್ತು ರೈತರ ಬಗ್ಗೆ ಒಂದು ಅಪಾರವಾದಂಥ ಕಾಳಜಿಯನ್ನು ಬದ್ಧತೆಯನ್ನು ಹೊಂದಿದಂಥ ಒಬ್ಬ ಸಮಾಜವಾದಿ ಹಿನ್ನೆಲೆಯಿಂದ ಬಂದಂಥ ನಾಯಕರು ಅವರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದರೆ ನಮ್ಮ ಕಾಂಗ್ರೆಸ್ ಪಕ್ಷ ಅವ್ರನ್ನ ಗುರುತಿಸಿ ಎರಡು ಬಾರಿ ಅವ್ರನ್ನ ಮುಖ್ಯಮಂತ್ರಿಯಾಗಿ ಶ್ರೀಮತಿ ಸೋನಿಯಾ ಗಾಂಧಿಯವರು ರಾಹುಲ್ ಗಾಂಧಿ ಅವರು ಮಾಡಿದ್ದಾರೆ ಅವರು ಕೂಡ ಅನೇಕ ಯೋಜನೆಗಳನ್ನ ಇವತ್ತೊಂದು ಸಹ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಅನ್ನಭಾಗ್ಯ ಹಸಿದವರಿಗೆ ಯಾರು ಕೂಡ ಹಸಿದು ಹೊಟ್ಟೆಯಲ್ಲಿ ಮಲಗಬಾರ್ದು ಅಂತೇಳಿ ಅನ್ನಭಾಗ್ಯ ಯೋಜನೆಯನ್ನ ಕ್ಷೀರಭಾಗ್ಯ ಕೃಷಿ ಭಾಗ್ಯ ಈಗ ಪಂಚ ಗ್ಯಾರಂಟಿಗಳನ್ನ ಮಾಡುವ ಮೂಲಕ ಇವತ್ತು ಒಂದು ಮತ್ತು ಹಣಕಾಸಿನ ಸಚಿವರಾಗಿ ಸುಮಾರು ಹದಿನಾಲ್ಕು ಬಜೆಟ್ಗಳನ್ನೇ ಇವತ್ತೂ ಮಾಡಿ ದಾಖಲೆ ಅ ಅವರ ನಾಳೆ ಅವರ ಜರ್ಸ ಅವರ ಗಿಂತ ಒಂದು ದಿನ ಮುಂದ ಉತ್ತುソル ಹೆಚ್ಚಿಗೆ ಆಗ್ತದೆ ಆ ಒಂದು ದಾಖಲೆ ನಮ ಎಲ್ಲರಿಗೂ ಕೂಡ ಹೆಮ್ಮೆ ಇರುವಂತದ್ದು ಇವರು ಶ್ರೇಷ್ಠ ನಾಯಕರು ಜರ್ಸ ಅವರ ಮತ್ತು ಸಿದ್ದರಾಮ ಸರಿ ಈಗ 10 ಅಂಕಕ್ಕೆ ಎಷ್ಟು ಕೊಡ್ತೀರಾ ಅಂತ ಸರ್ ಸಯಮ ಹೇಳತೀನಿ ಹತ್ತು ಅಂಕ ತಳ್ತೀನಿ ಎಷ್ಟು ಕೊಡ್ಬಹುದು 10 11 ಕೊಡಬಹುದು 11 ಕೊಡ್ತೀನಿ ಥ್ಯಾಂಕ್ ಯು ಸರ್ ಈಗ ಅದರ ಬಿಜೆಪಿ ಅವರು ಇರೋದರ ಬಗ್ಗೆ ಬಿಜೆಪಿ ಏನು ಮಾಡಕ ಆಗುತ್ತೆ ನಾಲ್ಕು ವರ್ಷ ಏನು ಸಾಧನೆ ಮಾಡಿದ್ರು ಅವರು ಆ ಅವರು ಹೇಳಿ ನಾವು ನಾವು ಮುಖ್ಯಮಂತ್ರಿಗಳು ಐದು ವರ್ಷ ಪೂರೈಸಿ ಎರಡನೇ ಅವಧಿಗೆ ಸಿದ್ದರಾಮಯ್ಯನ ನಡೆದಿದೆ ಯಡಿಯೂರಪ್ಪನವರು ಒಂದೇ ಅವಧಿ ಮಾಡಕ್ಕೆ ಬಿಡಲಿಲ್ಲ ಅವ್ರನ್ನ ಪಾಪ ಯಡಿಯೂರಪ್ಪನವ್ರನ್ನ ಒಂದು ಅವಧಿನೂ ಕೂಡ ಪೂರ್ತಿ ಮಾಡಿಕೊಡ್ಲಿಲ್ಲ ಎರಡು ಸಲ ಅವ್ರನ್ನ ಅವಧಿಕ್ಕಿಂತ ಮುಂಚಿತವಾಗಿ ತೆಗೆದು ಅದನ್ನ ಕೇಳ್ರಿ ಕೇಳಿರಿ ಅವ್ರಿಗೆ ನಿಮ್ಮ ಸಾಧನೆ ಏನಂದ್ರೆ ಯಡಿಯೂರಪ್ಪನ ಅವಧಿ ಟರ್ಮ್ ಮಾಡಿಸಲಾರದಂತ ನಿಮ್ಮ ಸಾಧನೆ ಕರೆಕ್ಟ್ ಸರಿ ಧನ್ಯವಾದ ಥ್ಯಾಂಕ್ ಯು ನೋಡಿಗ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೆ ನೀವು ಎಲ್ಲರೂ ಕೂಡ ಇದ್ದೀರಿ ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ಹೇಳಿದ್ದೆ ಅವತ್ತು ನಾನು ಅದ್ರೂ ಕೂಡ ಹೇಳಿದೆ ಸ್ವಲ್ಪ ಅವ್ರು ಮನೆಯಲ್ಲಿ ಮಾಡ್ಕೋಬೇಕು ಅವಾಗ ನಮಗೆ ಪಿ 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 ಮೆಡಿಕಲ್ ಕಾಲೇಜ್ ಬೇಡ ಸರ್ಕಾರಿ ಆಗ್ಬೇಕು ಆಯ್ತು ಸಿಎಂ ಅವ್ರು ಹೇಳಿದ್ರು ಆಯ್ತು ಹಾಗೆ ಮಾಡೋಣ ಸ್ವಲ್ಪ ತಡ ಆಗ್ತದಂತೆ ಮುಖ್ಯಮಂತ್ರಿ ಹೇಳಿದ್ರು ಅದಾಮಾಗಿ ಇವ್ರು ಅರ್ಥ ಮಾಡ್ಕೋಬೇಕಾಗಿತ್ತು ಅದಾದ್ಮೇಲೆ ನಾನು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದೀನಿ ನಾನು ಪತ್ರಿಕಾಗೋಷ್ಠಿ ಮಾಡಿ ಸ್ಪಷ್ಟವಾಗಿ ಹೇಳಿದೀನಿ ಏನು ಬಿಡ್ಲಾದ್ರೆ ಒಂದೊಂದು ಶಬ್ದವನ್ನು ಕೂಡ ಇದು ಹೀಗಾಗಿ ಮತ್ತೆ ಯಾಕೆ ಇವ್ರು ಮುಂದುವರೆಸ ಮತ್ತೊಂದು ಭೇಟಿ ಮಾಡ್ತೀನಿ ಒಂಬತ್ತನೇ ತಾರೀಕಿಗೆ ಬರ್ತಾ ಇದ್ದು ಕೂಡ ಭೇಟಿ ಮಾಡ್ತೀನಿ ಅವ್ರಿಗೆ ಹೀಗಾಗಿ ನಾವು ಎಲ್ಲ ನನ್ನಲ್ಲೇ ಸ್ಪಷ್ಟತೆ ಇದೆ ಆದ್ರೆ ಇದನ್ನ ಸ್ಪಷ್ಟತೆ ಇದ್ಕೊಂಡ್ಮೇಲೆ ಮಾಡಿದ್ರೆ ಅದಕ್ಕೆ ಅವರು ಗೊತ್ತಾಗಲ್ಲ ಅವ್ರ ಉದ್ದೇಶ ಏನಿದೋ ಗೊತ್ತಾಗಲ್ಲ. ಎಲ್ಲರೂ ಹೊರಗಡೆನೇ ಯಾರು ನನಗೆ ಗೊತ್ತಿಲ್ಲಪ್ಪ ಅದು ಕಾನೂನವಾಗಿ ಬಟ್ ನೀವು ಪೊಲೀಸರಿಗೆ ರಿಗೆ ಕಪ್ಪಾಡಿ ಕೊಡ್ತ ರೆಡಿ ಅದು ನನಗೆ ಗೊತ್ತಿಲ್ಲಪ್ಪ ನನಗ ಅದು ನನಗದು ಅದು ಗೊತ್ತಿಲ್ಲ. ಇಷ್ಟೇ ನೀವು ಕೂಡ ಇದಿರ ಮಾಧ್ಯಮದವರು. ನಿಮಗೆ ಯಾರ ಕಪ್ಪಾಡಿ ಕೊಡ್ತ ರೆಡಿ ಸಮವಸ್ತ್ರ ಸಮೋಸ್ಥರ ಬಗ್ಗೆ ಇದ್ದವರನ್ನ ಯಾರು ಮಾಡ್ತ ರೆಡಿ ಸುಮ್ನೆ ಸುಪ್ರೇ ಸ್ವಾಮಿ ಜನೇ ಇರ್ಲಿ ಯಾರು ಇರ್ಲಿ ಎಂಬಿ ಪಟ್ನಾರ್ ಕಪ್ಪಾಡಿ ಕೊಡ್ತ ರೆಡಿ ತದಾ? ಯಾರು ಪೊಲೀಸ್ ಪೊಲೀಸ್ ಪೂರ್ವ ಶಾಸ್ತ್ರ ಹೊಡಿ ನಡೀತ ರೆಡಿ ತದಾ? ಅದು ಏನಾಗಿದೆ ನನಗೆ ಗೊತ್ತಿಲ್ಲ ಅದ್ರು. ಅದು ಅದು ಆ ವಿಚಾರದಲ್ಲಿ ಸರ್ ಜಿಲ್ಲಾ ಆಡಳಿತ ಪೊಲೀಸ್ ವರಿಷ್ಠಾಧಿಕಾರಿಗಳು ಚರ್ಚೆ ಮಾಡಿ ಹೋರಾಟಗಾರ ನೀವು ಹೇಳ್ತಿರಲ್ಲಪ್ಪ ಇಷ್ಟೆಲ್ಲ ನಾನು ಹೇಳಿದ್ಮೇಲೆ ಮತ್ತೆ ಅದ್ರೂ ಹೇಳಿದಿನ ಮೊನ್ನೆ ಮತ್ತೆ ಮುಖ್ಯಮಂತ್ರಿಗಳು ಕನಕಪುರ ಮೆಡಿಕಲ್ ಕಾಲೇಜ್ ಬಂದಾಗ ಇವ್ರು ಬಂದಾಗ ನಾವು ಮುಖ್ಯಮಂತ್ರಿಗಳು ಕೂಡ ಹೇಳಿದೀನಿ ಇಷ್ಟೆಲ್ಲ ಹೋರಾಟ ಮಾಡ್ನೋ ಹೋರಾಟದ ಉದ್ದೇಶ ಏನು ಹೋರಾಟ ಉದ್ದೇಶ ಉದ್ದೇಶ ಏನು ಹೇಳಿ ನನಗೆ ಮುಖ್ಯಮಂತ್ರಿಗಳ ಘೋಷಣೆ ಮಾಡಿಸ್ತೀನಿ ಅಂತ ನೀವು ಹೇಳಿದ್ರೆ ಯಾರು ಮುಖ್ಯ ಹಾಗೆ ನಾನು ಏನು ನಾ ಇವತ್ತು ನಾನು ಬಹಳ ಸ್ಪಷ್ಟವಾಗಿ ಹೇಳಿದಿನಿ ರೈಟಿಂಗ್ ನಾಗ ಕೊಡ್ರಿ ಕ್ಯಾಬಿನೆಟ್ ಡಿಸಿಷನ್ ಇದು ಮಾಡ್ಲಿಕ್ಕೆ ಯಾವ ಸರ್ಕಾರಗಳು ನಮ್ಮ ಸರ್ಕಾರ ಬಿಡಿ ಬೇರೆ ಸರ್ಕಾರ ಇದ್ದನು ಕೂಡ ಮಾಡಕ್ ಆಗದಲ್ಲ ದಿವಸ ಒಂದು ಸಾವಿರ ಸ್ಟ್ರೈಕ್ ಆಗ್ತವ್ ರಾಜ್ಯದಲ್ಲಿ ಎಲ್ಲರಿಗೂ ಬರ್ದ್ ಕೊಡ್ತೀರಾ ಲಿಖಿತವಾಗಿ ಕೊಡ್ತೀರಾ ಯಾರ್ ಆರ್ ಮಿಸ್ ಗೈಡೆಡ್ ಪೀಪಲ್ ಆದ್ರೆ ಈಗೂ ಕೂಡ ಹೇಳ್ತೀನಿ ನನಗೆ ಅವ್ರ ಬಗ್ಗೆ ನಾನು ಹೋರಾಡಗಾರ ಬಗ್ಗೆ ನಾನು ನಾನು ಗೌರವ ನೋಡಿದೀನಿ ಈಗನೂ ಕೂಡ ಹೇಳ್ತೀನಿ ಮುಖ್ಯಮಂತ್ರಿಗಳು ಬರ್ತಾರೆ ಒಂಬತ್ತು ತಾರೀಕಿಗೆ ಮುಖ್ಯಮಂತ್ರಿಗಳು ಬಂದಾಗ ಒಂದು ಹತ್ತು ಎರಡು ಊರಿನ ಮುಖಂಡರು ಯಾರಿದಾರ ಅವ್ರನ್ನ ಭೇಟಿ ಮಾಡುವಂತ ಮಾಡ್ತೀವಿ ಮಾಡ್ಸಿ ಮುಖ್ಯಮಂತ್ರಿಗಳು ನಮ್ ಹೇಳ್ತೀವಿ ರೈಟಿಂಗ್ನಾಗಿ ಕೊಡ್ರಿ ಕ್ಯಾಬಿನೆಟ್ ಇಶನ್ ಮಾಡ್ರಿ ಈಗನು ಆಗಲ್ಲ ಮುಂದನು ಅಂತ ಮಾಡಿಸುವಂತ ಹೇಳಿದ್ಮೇಲೆ ವಿಶ್ವಾಸ ಇರ್ಬೇಕು ನಂಬಿಕೆ ಇರ್ಬೇಕಾಗ್ತದೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಇಲ್ಲಪ್ಪ ನಾವು ಪಿ ಮಾಡಲ್ಲ ಸರ್ಕಾರ ಮಾಡ್ತೀವಿ ಹಣಕಾಸಿನ ಲಭ್ಯತೆ ನೋಡ್ಕೊಂಡು ನಾವು ಮಾಡ್ತೀವಿ ಅಂತ ಹೇಳಿ ಆಯ್ತಲ್ಲ ಎಷ್ಟೋ ಜೊತೆ ಮಾತನಾಡ್ತೀನಿ ಇವತ್ತು ನನಗೆ ಪ್ರೊಸೆಸ್ ಇರ್ತದೆ ಮೋಸ್ಟ್ಲಿ ಕಾನೂನಾತ್ಮಕ ಪ್ರೊಸೆಸ್ ಇರ್ತದೆ ಆ ಪ್ರೊಸೆಸ್ನಲ್ಲಿ ನಲ್ಲಿ ಸಹ ಅವ್ರಿಗೂ ಕೂಡ ಏನು ಸಹಾಯ ಮಾಡೋದು ಮಾಡೋಣ ಅಲ್ಲಿ ಅವರು ಕೂಡ ಯಾರು ಕಪಾಳ ಕೊಡಗಿದಾರಲ್ಲ ಅವರು ಕೂಡ ಕ್ಷಮೆ ಕೇಳಬೇಕಾಗ್ತದೆ ಅವರ ಅಧಿಕಾರಿಗೆ ಈಗ ಖಾದಿ ಸಂವಾದದ ಮೇಲೆ ಕೈ ಮಾಡೋದು ಭಾಳ ದೊಡ್ಡ ಅಪರಾಧ ನಿಮ್ಮ ಕೂಡ ಎಂ ಬಿ ಪಾಟೀಲ್ ಮಾಡಿದರೂ ಕೂಡ ತಪ್ಪೇ ನಾನು ಮಾಡಿದರೂ ತಪ್ಪೇ ಅದು ಥ್ಯಾಂಕ್ ಯು